Welcome to Mananda Panchal YouTube channel. Hi ಎಲ್ರಿಗೂ ಗುಡ್ ಈವ್ನಿಂಗ್. ನೋಡಿ, ನಾನು ಪಾತ್ರೆ ತೊಳ್ಕೊಂಡು ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡಿ ನಾನು ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸಾವಿತ್ರಿ ಅಕ್ಕ ಕೇಳಿದ್ರು ನನಗೆ ಕಿಚಡಿ ಅಂದರೆ ಪೊಂಗಲ್ಗೆ ಕಿಚಡಿ ಅಂತಾರೆ ನಮ್ಮ ಕಡೆಗೆ. ಸಾವಿತ್ರಿ ಅಕ್ಕ ಕಿಚಡಿ, ಇವತ್ತು ನಾನು ಕಿಚಡಿ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ನೀವು ಕೇಳಿದ್ರಿ, ನಾನು ಅವತ್ತು ರೆಸ್ಪಾನ್ಸ್ ಕೊಡಲಿಲ್ಲ, ಇವತ್ತು ಕೊಡ್ತಾಯಿದ್ದೀನಿ, ಮಾಡ್ತೀನಿ ಅಕ್ಕ. ದೇವಸ್ಥಾನ ಬಂತಾ ಇದ್ರು ನೋಡಿ, ದೇವಸ್ಥಾನ ಬಂದಿದ್ರು ನೋಡಿ, ಹನುಮಾನ್ ದೇವ್ರಿಗೆ, ಆಂಜನೇಯ ಆಂಜನೇಯ. ಎಷ್ಟು ಮಂದಿಯಿಂದ ಅಯ್ಯಪ್ಪ ಗಾಡಿಯನ್ನ. ಇವಾಗ ನೋಡ್ರಿ, ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಇದರಿಂದ ಒಂದು ಗ್ಲಾಸ್ ಅಕ್ಕಿ, ನಾ ಇಬ್ಬರೇ ಇರೋದ್ರಿಂದ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಬರ್ತಿ ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಹೆಸರು ಕಾಳು ತೊಗೊತಾ ಇದ್ದೀನಿ. ಅದು ಕಾಲು ಅದು ಕೂಡ ಮುಕ್ಕಾಲು ಕಪ್ ಇದೆ ಹೆಸರು ಕಾಳು, ತುಂಬ ಚೆನ್ನಾಗಾಗುತ್ತೆ. ಸಾವಿತ್ರಕ್ಕ ಇದು ನಿಮಗೋಸ್ಕರ ವಿಡಿಯೋದು. ಸೊ ನಾವೊಂದು ಒಂದು ಗ್ಲಾಸ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಹೆಸರು ಕಾಳು ತೊಗೊಂಡಿದ್ದೀನಿ ಮುಕ್ಕಾಲು ಕಪ್ಪು. ಈಗ ಎರಡು ಚೆನ್ನಾಗಿ ತೊಳೆದ್ಬಿಡೋಣ. ನಾನು ನೋಡ್ರಿ ಒಂದು ಗ್ಲಾಸ್ ರೇಷನ್ ಅಕ್ಕಿ ಹಾಕಿದ್ದೀನಿ, ಆಮೇಲೆ ಅಂದರೆ ಮುಕ್ಕಾಲು ಕಪ್ಪು ಹೆಸರುಬೇಳೆ ಹಾಕಿದ್ದೀನಿ. ಇದರಿಂದ ನಾನು ಒಂದು ಮೂರು ಗ್ಲಾಸ್ ನೀರು ಹಾಕ್ತೀನಿ, ಸಾಕು ಮೂರು ಗ್ಲಾಸ್ ನೀರು. ಸೊ ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಯಾಕಂದರೆ ಅದು ನೀರು ಆಚೆ ಬರಬಾರ್ದಂತ. ಒಂದು ಸ್ಪೂನ್ ಎಣ್ಣೆ ಹಾಕಿ ಇದರಲ್ಲೇ ಚೆನ್ನಾಗಿರುತ್ತೆ. ಆಮೇಲೆ ನಂತರ ಒಂದು ಸ್ವಲ್ಪ ಅರಿಶಿಣ ಇದರಲ್ಲೇ ಹಾಕಿ ಚೆನ್ನಾಗಿರುತ್ತೆ. ನಾನು ಈ ಥರ ಮಾಡ್ತಾಯಿದ್ದೀನಿ, ಬೇರೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಕತ್ಲು ಕಾಣ್ತಾಯಿದೆ. ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಕತ್ಲು ಕತ್ಲು ಕಾಣ್ತಾಯಿದೆ ಅರಿಶಿಣ. ಇದರಲ್ಲಿ ಅರಿಶಿಣ ಹಾಕಿದ್ರೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವಾಗ ಒಂದು ಮೂರು ವಿಜಿಲ್ ನಾಲ್ಕು ವಿಜಿಲ್ ಆಗೋವರೆಗೂ ಬಿಡೋಣ ಇದು. ಹಾಗೆ ಆಂಜನೇಯಗೆ ಬಂದು ಹಾಗೆ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಆಂಜನೇಯಗೆ ಹೋದ್ರೆ ಏನೋ ಒಂಥರ ಸಮಾಧಾನ, ಯಾವಾಗಲೂ ಇದನ್ನೇ ಹೇಳ್ತಾಳೆ ಅನ್ಕೋಬೇಡಿ, ತುಂಬ ಒಳ್ಳೇದಾಗ್ತಾಯಿದೆ ನನಗಂತೂ. ಆಂಜನೇಯಗೆ ದೊಡ್ಡಮ್ಮಂಗೆ ಹೋಗ್ತಾ ಇದ್ದರಿಂದ ಒಳ್ಳೇದಾಗ್ತಾಯಿದೆ. ಅವ್ರು ಬಂದಮೇಲೆ ಏನು, ಅವ್ರು ಬಂದಮೇಲೆ ಸಾಯಂಕಾಲ ಇಬ್ಬರು ಒಟ್ಟಿಗೆ ಹೋಗ್ತೀರಿ, ಇಲ್ಲಾಂದರೆ ಬೆಳಗ್ಗೆ ಹೋದರೆ ನಾನು ಸಾಯಂಕಾಲ ಹೋಗ್ತೀನಿ. ಅವ್ರು ಬೆಳಗ್ಗೆ ಇವತ್ತು ಹೋಗಿಲ್ಲ, ಟೈಮ್ ಇಲ್ಲ ಅಂಥೇಳಿ. ಸೊ ಸಾವಿತ್ರಿ ಅಕ್ಕ ನಿಮಗೋಸ್ಕರ ಕಿಚಡಿ ಮಾಡ್ತಾಯಿದ್ದೀರಿ. ಸಾವಿತ್ರಿ ಅಕ್ಕ ನೀವು ಒಂದು ದಿವಸ ಹೇಳಿದ್ರಿ, ಅದು ನಾನು ಇವತ್ತು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ ಅಕ್ಕ.
ಇವಾಗ ನೋಡ್ರಿ, ಮೂರು ವಿಸಿಲ್ ಆಯಿತು. ಸೊ ಇದನ್ನ ಈ ಕಡೆ ಸೈಡಲ್ಲಿ ಇಟ್ಟಿದ್ದೀನಿ, ಒಗ್ಗರಣೆ ಹಾಕೋರು ಕುದಿಯೋಣ ಅಂತ. ಇವಾಗ ನಾನು ಉಪ್ಪು ಹಾಕ್ತೀನಿ ಇದಕ್ಕೆ. ನೀವು ನೋಡ್ಕೊಂಡು ಹಾಕೊಳ್ಳಿ ಉಪ್ಪು, ನಾನು ಅಂದಾಜಾಗಿ ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕಿದ್ದೀನಿ. ಇವಾಗ ಇನ್ನು ಎಣ್ಣೆ ಹಾಕಿದ್ದೀನಿ ನೋಡಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ ಹಾಕ್ತಾ ಹಾಕಲ್ಲ ಆ್ಯಕ್ಚುಲಿ, ನಾನು ಹಾಕ್ತೀನಿ. ಮತ್ತು ಜೀರಾ ಹಾಕ್ತಾಯಿದ್ದೀನಿ ನೋಡಿ. ಸಖತ್ತಾಗಿರುತ್ತೆ ಇದು ಮಾತ್ರ, ಜ್ವರ ಬಂದವ್ರಿಗೆ ಮಾತ್ರ ಸೂಪರಾಗಿರುತ್ತೆ. ಮೆಣಸು ಹಾಕಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಏನಂತಾರೆ, ಮೆಣಸು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಅದರಲ್ಲಿ ಹಾಕೋಬೋದು, ಇದರಲ್ಲಿ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ತುಂಬ ಟೇಸ್ಟ್ ಆಗುತ್ತೆ ಇದು ಜ್ವರ ಬಂದವರಿಗೆ. ಮತ್ತು ಕರಿಬೇವು, ಗೋಡಂಬಿ ಅದರಲ್ಲೂ ಹಾಕ್ಬೋದು, ಒಗ್ಗರಣೆಯಲ್ಲೂ ಹಾಕ್ಬೋದು, ಚೆನ್ನಾಗಿರುತ್ತೆ ಕೆಂಪಗಾದ್ರೆ. ಸಿಂಪಲ್ ಈಸಿ ಇದು ಮಾಡೋದು. ಕೊತ್ತಂಬರಿ ಹಾಕ್ತಾ ಇದ್ದೀನಿ ನೋಡಿ ನಾನು ಇದಕ್ಕೆ. ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಅದಕ್ಕೆ ಹಾಕಿಲ್ಲ ಒಗ್ಗರಣೆಗೆ. ತುಪ್ಪ ಲಾಸ್ಟಲ್ಲಿ ಹಾಕ್ತೀನಿ. ಸಕ್ಕತ್ತಾಗಿರುತ್ತೆ ಮಾತ್ರ, ಬಾಯಿಗೆ ರುಚಿಯೇ ಇರುತ್ತೆ. ಆಹಾ, ಗಮ್ಮಂತ ಇದೆ. ನೀವು ತುಪ್ಪ ಹಾಕ್ಕೊಳ್ಳಿ, ತುಪ್ಪ ತುಪ್ಪ ಇದ್ರೆ ತುಪ್ಪ ಹಾಕ್ಕೊಳ್ಳಿ, ಅದರಲ್ಲೂ ಹಾಕ್ಬೋದು. ಲಾಸ್ಟು ಊಟ ಮಾಡುವಾಗ ಒಂದು ತುಪ್ಪ ಹಾಕ್ಕೋಬೋದು. ಸಕ್ಕತ್ತಾಗಿ ಬಂದಿದೆ.
ಸಾವಿತ್ರಕ್ಕ, ಆಗ ನೀವು ಹೇಳಿದ್ರಂತ ನಾನು ಪೊಂಗಲ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ನೀವು ಈ ಥರ ಮಾಡಿ ಅಕ್ಕ. ಇದು ವಿಡಿಯೋ ನಿಮಗೋಸ್ಕರ. ಮತ್ತು ನಾವು ತಿಂತಾಯಿದ್ರೆ ಸಕ್ಕತ್ತಾಗಿ ಬಂದಿದೆ ಅಕ್ಕ. ಇನ್ನೊಂದು ಹೇಳೋದು ಮರ್ತಿದೆ, ಇದಕ್ಕೆ ಕೊಬ್ಬರಿ ಇದ್ದರೆ, ಇದು ತೆಂಗಿನಕಾಯಿ ಇದ್ದರೆ, ಹಸಿ ತೆಂಗಿನಕಾಯಿ ಇದ್ರೂ ಚೆನ್ನಾಗಿರುತ್ತೆ. ತೆಂಗಿನಕಾಯಿ, ಆಮೇಲೆ ಗೋಡಂಬಿ, ತುಪ್ಪ, ಈ ಮೂರು ಇದ್ರೆ ಸಕ್ಕತ್ತಾಗಿ ಬರುತ್ತೆ. ಈ ಮೂರು ಜಾಸ್ತಿ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಬಟ್ ನನ್ನ ಹತ್ರ ಎಷ್ಟಿದೆ ಅಷ್ಟೇ ನಾನು ಹಾಕಿ ಮಾಡಿದ್ದೀನಿ. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಸಬ ಸದಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸಖತ್ ಬಿಸಿ ಇದೆ, ಬಿಸಿ ಬಿಸಿ ಇದ್ದಾಗೆ ತಿಂದ್ಬಿಡ್ಬೇಕು. ಮೇ ಸುಡ್ತೈತಿ. ಟೇಸ್ಟ್ ಹಂಗೆ ಆಗ್ಯದ್ರಿ. ಹಾಂ, ಅದ್ರ ಜೊತೆಗೆ ಹಪ್ಪಳನೂ ಕರ್ದಿದ್ದೀನಿ ನೋಡ್ರಿ. ಬಾಯಿ ರುಚಿ ಅನ್ನಿಸ್ತದ ಇಲ್ಲ ಹೇಳ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.